Friends, good morning. ಇವತ್ತು ಖಾರ ಪೊಂಗಲ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. 1 ಕಪ್ ಹೆಸರುಬೇಳೆ, ನವಣೆ ಹಾಕಿ ಮಾಡ್ತಾಯಿದ್ದೀನಿ. 1 ಕಪ್ ನವಣೆ. ಅದನ್ನು ಚೆನ್ನಾಗಿ ತೊಳ್ಕೊಬರೋಣ. ತೊಳೆದಿದ್ದಾಗಲೇ ಇದಕ್ಕೆ ನಾನು ಹೆಸರುಬೇಳೆ ತಗೊಂಡಿದ್ನಲ್ಲ, ಅದೇ ಕ್ವಾಂಟಿಟಿ ಲಿಪೋ ರೈಸ್ ತಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬರೋಣ. ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದಕ್ಕೆ 1 into 5 ಅಂದರೆ 5 ಲೋಟ ನೀರು ಹಾಕಬೇಕು. ಅದಕ್ಕೆ ಬಟಾಣಿಯನ್ನು ನೆನೆಸಿಟ್ಟಿದ್ದೀನಿ, ಬಟಾಣಿ ಹಾಕೋತಾ ಇದ್ದೀನಿ. ಇದನ್ನು 2 ವಿಷಲ್ ತಗೊಂಡ್ಬರೋಣ. ಒಂದ್ಸರಿ ಮಿಕ್ಸ್ ಮಾಡಿ ಒಂದು ವಿಷಲ್ ಆಯಿತು. ಆಫ್ ಮಾಡ್ಕೊಳ್ಳೋಣ. ತಣ್ಣೀರಿಟ್ಟಿದ್ದೀನಿ. ಖಾರ ಪೊಂಗಲ್ ಒಗ್ಗರಣೆಗೆ ಇಟ್ಕೊಳ್ಳೋಣ. ಬೆಣ್ಣೆ ಸ್ವಲ್ಪ ನೀಟಾಗಿ ಎಣ್ಣೆ, ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನು, ಸಾಸಿವೆ ಚಟಪಟ ಅಂತ ಸಿಡಿಲಿ. ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಮೆಣಸು ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ. ಆಗಿದೆ ಇವಾಗ.
That you are a slave.
ನವಣೆ ಬೆನಿಫಿಟ್ ತುಂಬ ಇದೆ ಫ್ರೆಂಡ್ಸ್. ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು, ಡಯಟ್ ಮಾಡೋರ್ಗಂತೂ ಪ್ರೋಟೀನ್ ಜಾಸ್ತಿ ಇದೆ, ಇನ್ನೂ ಒಳ್ಳೆಯದು. ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಇದನ್ನು ಹಾಕೋಣ. ಈ ಬಿಸಿನೀರನ್ನ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದನ್ನ ಒಂದು 5 ನಿಮಿಷ ಕುದಿಸ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಖಾರ ಪೊಂಗಲ್ ರೆಡಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಒಂದು ಬೇಯಕ್ಕೂ ಕೂಡ ಉಪ್ಪು ಹಾಕೊಂಡಿದ್ವಿ, ನೋಡ್ಕೊಂಡು ಹಾಕೊಳ್ಳಿ ರುಚಿ ನೋಡಿಕೊಂಡು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ. ದೊಡ್ಡವರು ಮತ್ತು ಡಯಾಬಿಟಿಕ್ ಪೇಷಂಟು ಎಲ್ರಿಗೂ ತುಂಬ ಒಳ್ಳೆಯದು. ಮನೇಲಿ ಮಾಡಿ ಟೇಸ್ಟ್ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಖಾರ ಪೊಂಗಲ್ ರೆಡಿ, ಕುದೀತಾ ಇದೆ. ಇದನ್ನ ಪೊಂಗಕ್ಕಿಟ್ಟರೆ ರೆಡಿ ಖಾರ ಪೊಂಗಲ್. Okay friends, thank you for watching. Bye.